ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ನಾವಿರೋದು ಮುಂಬೈನಲ್ಲಿ. The all new Tata Altroz launch ಆಗಿದೆ, ಫೇಸ್ ಲಿಫ್ಟ್ ಲಾಂಚ್ ಆಗಿದೆ. ಈ ವಿಡಿಯೋದಲ್ಲಿ ಇನ್ ಡೆಪ್ತ್ ರಿವ್ಯೂ ಇರೋದಿಲ್ಲ, ಜಸ್ಟ್ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನಿಮ್ಗೆ ತಿಳಿಸ್ತೀನಿ. ಸೊ ಇನ್ ಡೆಪ್ತ್ ರಿವ್ಯೂ ಏನಿದ್ರು ಮುಂದಿನ ವಾರ ಬರುತ್ತೆ. ಮೊದಲನೇದಾಗಿ ಇಲ್ಲಿರುವಂಥ ಕಲರ್ ನೋಡಿ, ರೆಡ್ ಕಲರ್ ಇದೆ and front fascia and rear end changes ಆಗಿದೆ. ಸೊ ಫ್ರಂಟಲ್ಲಿ ನೀವು ನೋಡೋದಾದರೆ ಮೊದಲನೇದಾಗಿ ತ್ರೀ ಡಿ ಗ್ರಿಲ್ನ ಕೊಟ್ಟಿದ್ದಾರೆ. ಸ್ವಲ್ಪ ಚಿಕ್ಕಾಗಿದೆ. ಪ್ರೀವಿಯಸ್ ಏನು ಬರ್ತಿತ್ತು ಗ್ರಿಲ್ ಸ್ವಲ್ಪ ದೊಡ್ಡದಾಗಿತ್ತು, ಈಗ ಚಿಕ್ಕಾಗಿದೆ. ಮತ್ತು Tata ಲೋಗೋ ಆಸ್ ಯೂಶುವಲ್ ಕ್ರೋಮ್ನಲ್ಲಿ ಏನು ಬರ್ತಿತ್ತು ಅದನ್ನು ಕೊಟ್ಟಿಲ್ಲ. ಆ್ಯಂಡ್ ಇಲ್ಲೇ ಫ್ರಂಟಲ್ಲಿ ನೋಡೋದಾದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ಫ್ರಂಟ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಆ್ಯಂಡ್ ಲೋವರ್ ಗ್ರಿಲ್ ನೋಡ್ಬೋದು. ಆ್ಯಂಡ್ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, ಇಲ್ಲಿ ಏನು ಪ್ಯಾಚ್ ಬಂದಿದೆ ಅಲ್ಲ, ಈ ಡಿಸೈನು ಇವನ್ ನೆಕ್ಸಾನ್, ಹ್ಯಾರಿಯರ್, ಸಫಾರಿ, ಕರ್ವಲ್ಲೆಲ್ಲ ಈ ಥರ ಒಂದು ಹೌಸಿಂಗ್ ಇರುತ್ತೆ. ಜೊತೆಗೆ ಈ ಪ್ಯಾಚ್ ಆ್ಯಕ್ಚುಲಿ ನೆಕ್ಸಾನಲ್ಲಿರುವಂಥ ಪ್ಯಾಚಿಗೆ ರಿಸೆಂಬಲ್ ಆಗುತ್ತೆ. And all L E D headlamp setup ಬರುತ್ತೆ. ಫಾಗ್ ಲ್ಯಾಂಪ್ ಕೂಡ ಎಲ್ ಇ ಡಿನಲ್ಲಿದೆ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಡಿ ಆರ್ ಎಲ್. ಸೊ ಮುಂಚೆ ಬರ್ತಿದ್ದ ಆಲ್ಟ್ರೋಸ್ನಲ್ಲಿ, ಅಂದರೆ ಓಲ್ಡರ್ ವರ್ಷನ್ ಆಫ್ ಆಲ್ಟ್ರೋಸ್ನಲ್ಲಿ ಬೇರೆ ಥರ ಇತ್ತು ಡಿ ಆರ್ ಎಲ್. ಈಗ ಅದನ್ನು ಮೇಲೆ ಮೌಂಟ್ ಮಾಡಿದ್ದಾರೆ. ಇನ್ನು ಬಾನೆಟಲ್ಲಿ ಸ್ಕೂಪ್ ಡೌನ್ ಡಿಸೈನ್ ಇದೆ. ಆಟೋಮೆಟಿಕ್ ಹೆಡ್ ಲ್ಯಾಂಪ್ ಆಗಿರ್ಬೋದು, ರೈನ್ ಸೆನ್ಸಿಂಗ್ ವೈಪರ್ಸ್ ಅದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿ ಏಡಾಸ್ ಎಲ್ಲ ಬರೋದಿಲ್ಲ. ಅಪ್ಡೇಟ್ಸ್ ಏನಿದ್ರು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಒಳಗಿರುವಂಥ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅನ್ನು ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ sixteen inch dual tone alloy wheels ಬರುತ್ತೆ. ಡಿಸೈನ್ ವೈಸ್ ನನಗೆ ಇಷ್ಟ ಆಯಿತು, ಸ್ಪೋರ್ಟಿಯರ್ ಕಾಣ್ತಾ ಇದೆ ನೋಡೋದಕ್ಕೆ. ಆ್ಯಂಡ್ ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಮತ್ತು ರೇರ್ ಡ್ರಮ್ ಬ್ರೇಕ್ಸ್ ಬರುತ್ತೆ. ಆ್ಯಂಡ್ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, O R V M change ಆಗಿದೆ. ಸೊ ಪ್ರೀವಿಯಸ್ ಆಗಿ ಏನು ಹ್ಯಾರಿಯರ್ ಮತ್ತು ಸಫಾರಿನಲ್ಲಿ ಬರ್ತಿತ್ತು O R V ಎಮ್ಸು, outside rear view mirror, ಅದನ್ನು ನೆಕ್ಸಾನಿಗೆ ಕೊಟ್ಟರು, ಕರ್ವಿಗೆ ಕೊಟ್ಟರು. ಬಟ್ ಆಲ್ಟ್ರೋಸಲ್ಲಿ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ಸೊ ಇಲ್ಲಿ ಕ್ಯಾಮ್ರಾ ಕೊಟ್ಟಿದ್ದಾರೆ ಆ್ಯಂಡ್ ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿರೋದು ನೋಡ್ಬೋದು. ಕಂಪ್ಲೀಟ್ ಆಗಿ ಪಿಯಾನೋ ಬ್ಲಾಕ್ ಫಿನಿಶಿಂಗಲ್ಲಿದೆ. ಆ್ಯಂಡ್ ಪ್ರೈಸ್ ಒಂದು ಹೇಳ್ಬಿಡ್ತೀನಿ, ಆರು ಲಕ್ಷದ ಎಂಬತ್ತೊಂಬತ್ತು ಸಾವಿರ base variant ex showroom price start ಆಗುತ್ತೆ. ನಿಮಗೆ ಐದು ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಈವನ್ ಪೆಟ್ರೋಲ್ ಮತ್ತು ಡೀಸೆಲ್ ಎರಡರಲ್ಲೂ ಸಿಗುತ್ತೆ. ಈವನ್ ಸಿ ಎನ್ ಜಿ ಕೂಡ ಅವೈಲಬಲ್ ಇದೆ. ಇನ್ನು ಟಾಟಾದಲ್ಲಿ ನೀವೇನು ನೋಡಿರ್ತೀರಲ್ಲ, ಇದೊಂದು ಸ್ಟ್ರಿಪ್ ಕೊಟ್ಟಿರ್ತಾರೆ ವಿಂಡೋ ಲೈನಲ್ಲಿ. ಆ ಸ್ಟ್ರಿಪ್ದು ಫಿಟ್ ಆ್ಯಂಡ್ ಫಿನಿಶ್ ಚೆನ್ನಾಗಿದೆ. ಸೊ ಪ್ರೀವಿಯಸ್ ಬರ್ತಿದ್ದ ಗಾಡಿಗಳಲ್ಲೆಲ್ಲ, ಇವನ್ ನನ್ನ ನೆಕ್ಸಾನಲ್ಲೂ ಅಷ್ಟೇ, ಅಲ್ಲಿ ಗ್ಯಾಪ್ ತುಂಬಾ ಇರ್ತಿತ್ತು. ಬಟ್ ಈಗ ಆ ಗ್ಯಾಪ್ ಕಾಣ್ತಾ ಇಲ್ಲ, ನೀಟಾಗಿ ಕೂರಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಫ್ರೆಶ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ. ಇದು ಮೋಟ್ರೈಸ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಅನ್ಲಾಕ್ ಮಾಡಿದಾಗ ಓಪನ್ ಆಗಿದ್ದಿದ್ರೆ ನಿಜವಾಗ್ಲೂ ಫಸ್ಟ್ ಕ್ಲಾಸ್. ಈ ಫೀಚರ್ ಕೊಡಬೇಕಿತ್ತು, ಅದನ್ನು ಮಿಸ್ ಮಾಡಿದ್ದಾರೆ. ಇವನ್ ಕರ್ವಲ್ಲೂ ಇದು ಮಿಸ್ ಆಗಿಬಿಟ್ಟಿದೆ. ಸೊ ನೆಕ್ಸ್ಟ್ ಅಪ್ಡೇಟಲ್ಲಿ ಇದನ್ನು ಕೊಟ್ಟರೆ ಚೆನ್ನಾಗಿರುತ್ತೆ. ನಾ ಆ್ಯಕ್ಚುಲಾಗಿ ಆಲ್ಟ್ರೋಜ್ ಫೇಸ್ ಲಿಫ್ಟ್ ಏನಿದೆ, ಪ್ಲ್ಯಾಟ್ಫಾರ್ಮ್ ಸೇಮ್ ಇದೆ. ಆ್ಯಂಡ್ ನನ್ನ ಪ್ರಕಾರ ಭಾರತ್ ಎನ್ ಕ್ಯಾಪಲ್ಲಿ hundred percent five star safety rating ತೊಗೊಂಡೇ ತೊಗೊಳ್ತಿ ಗಾಡಿ. ಯಾಕಂದರೆ ಗ್ಲೋಬಲ್ ಎನ್ ಕ್ಯಾಪಲ್ಲಿ ಫೈವ್ ಸ್ಟಾರ್ ಸೇಫ್ಟಿ ರೇಟಿಂಗ್ ಇತ್ತು. Front fascia and back end ಏನಿದೆ, ರೇರ್ ಪ್ರೊಫೈಲ್, ಅದು ಚೇಂಜ್ ಆಗಿದೆ. ಬಿಟ್ಟರೆ ಸೈಡಲ್ಲೆಲ್ಲ ಸಿಮಿಲರ್ ಆಗಿ ಕಾಣುತ್ತೆ. ಆ್ಯಂಡ್ ಇವನ್ ಹಿಂದೆನೂ ನೋಡಿ, ಸೇಮ್ ಇದೆ. ಚೇಂಜಸ್ ಅಂತ ನಿಮಗೆ ಕಾಣಿಸೋದು ಒಂದು ಇಲ್ಲಿರುವಂಥ infinity tail lamp end to end ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ಪ್ಯಾಟ್ರನ್ ಚೆನ್ನಾಗಿದೆ ನೋಡೋದಕ್ಕೆ. ಇದರಲ್ಲಿ ರೇರ್ ವೈಪರ್, ವಾಷರ್, ಡಿಫಾಗರ್ ಎಲ್ಲ ಬರುತ್ತೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ಸ್ಪಾಯ್ಲರ್ ಮಿಸ್ ಆಗಿದೆ, ಜಸ್ಟ್ ಸ್ಪ್ಯಾಟ್ಸ್ ಕೊಟ್ಟಿದ್ದಾರೆ ಎಂಡಲ್ಲಿ. ಮತ್ತೆ ಪಿಯಾನೋ ಬ್ಲಾಕ್ ಫಿನಿಶಿಂಗಲ್ಲಿ ಶಾರ್ಕ್ ಫಿನ್ ಆಂಟನ ಇದೆ. ಅಂಡ್ ಹಾಗೆ ಕೆಳಗೆ ಬಂದರೆ ಇಲ್ಲಿ Tata ಲೋಗೋ, ಈ ಡೂಮ್ ಚೆನ್ನಾಗಿದೆ ನೋಡಿ, ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಆ ಡೂಮ್ನಲ್ಲಿ Tata logo with camera fit ಮಾಡಿರೋದು ನೋಡ್ಬೋದು. ಇಲ್ಲಿ ಬಟನ್ ಇದೆಯಾ? ಎಸ್, ಇದ್ರೊಳಗೆ ಬಟನ್ ಇದೆ. ಪ್ರೆಸ್ ಮಾಡಿದ್ರೆ ಟೈಲ್ ಗೇಟ್ ರಿಲೀಸ್ ಆಗುತ್ತೆ. ಬೂಟ್ ತೋರಿಸ್ತೀನಿ, ಅದಕ್ಕಿಂತ ಮುಂಚೆ ನೋಡಿ ಇಲ್ಲಿ ಆಲ್ಟ್ರೋಜ್ ಬ್ಯಾಡ್ಜಿಂಗ್ ಕ್ರೋಮ್ನಲ್ಲಿ ಕೊಟ್ಟಿದ್ದಾರೆ.
ಇಲ್ಲಿರೋದು C N G variant actually. ನೋಡಿ, ಅರೌಂಡ್ ಒಂದು ಟೂ ಟೆನ್ ಲೀಟರ್ಸ್ ಸ್ಪೇಸ್ ಬರುತ್ತೆ boot space C N G tank ಇದ್ದಾಗ. ಇಲ್ಲಿರೋದು ಟ್ವಿನ್ ಸಿಲಿಂಡರ್ಸ್. ಈ ಟೆಕ್ನಾಲಜಿ ಟಾಟಾದವರು ಮುಂಚೆಯಿಂದನೂ ಕ್ಯಾರಿ ಮಾಡ್ತಾ ಇದ್ದಾರೆ. ಫಸ್ಟು ಸಿಂಗಲ್ ಸಿಲಿಂಡರ್ ಬರ್ತಿತ್ತು, ಅದಾದಮೇಲೆ ಟ್ವಿನ್ ಸಿಲಿಂಡರ್ ಇಂಟ್ರೊಡ್ಯೂಸ್ ಮಾಡಿದ್ರು. ಎಲ್ಲಿ ಸ್ಪೇರ್ ವೀಲ್ ಕೂರ್ತಿತ್ತಲ್ಲ, ಅಲ್ಲಿ ಎರಡು ಸಿಲಿಂಡರ್ನ ಕೂರಿಸ್ತಾರೆ. ಕೂರಿಸಿದ ಕಾರಣ ನಮಗೆ ಬೂಟ್ ಸ್ಪೇಸ್ ಸಿಗುತ್ತೆ. ಅದೇ ನೀವೇನಾದರೂ ಡೀಸೆಲ್ ಅಥವಾ ಪೆಟ್ರೋಲ್ ವೇರಿಯಂಟ್ ತೊಗೊತಾ ಇದ್ದೀರಾ ಅಂದರೆ ಅರೌಂಡ್ ಮುನ್ನೂರ ನಲವತ್ತೈದು ಲೀಟ್ರು ಬೂಟ್ ಸ್ಪೇಸ್ ಬರುತ್ತೆ. ಸೊ ಸಿಕ್ಕಾಪಟ್ಟೆ ಲಗೇಜ್ ಇಡ್ಬೋದು. ಒಂದು ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ಲಗೇಜ್ ಇಡೋ ಅಷ್ಟು ಜಾಗ ಅಂತ ಇರುತ್ತೆ. ಪಾರ್ಸಲ್ ಶೆಲ್ಫ್ ಕೊಟ್ಟಿದ್ದಾರೆ. ಫುಲ್ಲಿ ಟಾಪ್ ಎಂಡ್ ವೇರಿಯಂಟ್ ಇದು, ಅಕಂಪ್ಲಿಸ್ಡ್ ಪ್ಲಸ್ ಎಸ್ ಅಂತ. ಅಲ್ಟ್ರೋಸಲ್ಲಿ ವೇರಿಯಂಟ್ಸ್ ಹೇಳೋದಾದ್ರೆ ಸ್ಮಾರ್ಟ್ ಇದೆ, ಪ್ಯೂರ್ ಇದೆ, ಜೊತೆಗೆ ಕ್ರಿಯೇಟಿವ್ ಮತ್ತು ಅಕಂಪ್ಲಿಸ್ಡ್ ಅಂತ ಬರುತ್ತೆ. ಇದು fully top end Accomplished variant. And bumper black colour, complete black ಇದೆ. ಆ್ಯಂಡ್ ಅದು ಕೂಡ ಮ್ಯಾಟ್ ಬ್ಲ್ಯಾಕ್. ಜೊತೆಗೆ ಎಂಡಲ್ಲಿ ಹಾರಿಜಾಂಟಲ್ ಟೈಪಲ್ಲಿ ರಿಫ್ಲೆಕ್ಟರ್ಸ್ ಕೊಟ್ಟಿದ್ದಾರೆ ಮತ್ತು ಎರಡು ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ. ಸೊ ಇಲ್ಲೊಂದಿದೆ, ಇಲ್ಲೊಂದಿದೆ ಮತ್ತು ಇಲ್ಲಿರೋದು ರಿವರ್ಸಿಂಗ್ ಲ್ಯಾಂಪ್. ಅದನ್ನ ಬಂಪರ್ಗೆ ಇಂಟಿಗ್ರೇಟ್ ಮಾಡಿದ್ದಾರೆ. ಸ್ಪೇರ್ ವೀಲ್ ಎಲ್ಲಿದೆ? ಹಾಗೆ ಬಾಟಮ್ ಅಲ್ಲಿ ನೋಡಿದ್ರೆ ಸ್ಪೇರ್ ವೀಲ್ ಮೌಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೂರಿಸಿದ್ದಾರೆ ಸ್ಪೇರ್ ವೀಲ್ನ. ಸೊ ಯಾವ ರೀತಿ ದೊಡ್ಡ ದೊಡ್ಡ ಎಸ್ ಯು ವಿಗಳಲ್ಲಿ ಕೂರಿಸಿರ್ತಾರಲ್ವ ಸ್ಪೇರ್ ವೀಲ್ನ ಬೂಟ್ ಸ್ಪೇಸ್ನ ಕೊಡೋದಕ್ಕೋಸ್ಕರ, ಆ ಥರ ಆಲ್ಟ್ರೋಸಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಅದು ಯಾವ ಥರ ಅಕಾಮಿಡೇಟ್ ಮಾಡಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದೊಂದು ಹ್ಯಾಚ್ ಬ್ಯಾಕ್ ಬೇರೆ. ಈಗ at present premium hatch back ಅಲ್ಲಿ ಬಲೆನೋ ಸಿಗುತ್ತೆ, I twenty ಸಿಗುತ್ತೆ, ಇವನ್ ಆಲ್ಟ್ರೋಜ್ ಇದೆ. ಅಂಡ್ ಈಗ ಆಲ್ಟ್ರೋಜ್ ಅಲ್ಲಿ ಏನೆಲ್ಲ ಫೀಚರ್ಸ್ ಕೊಡ್ತಾ ಇದ್ದಾರೆ, ಇನ್ನ ಇದ್ದಂತ ಕಾಂಪಿಟೇಟರ್ಸ್ ಅಲ್ಲಿ ಅದೆಲ್ಲ ಸಿಗ್ತಾ ಇಲ್ಲ. ಕ್ವಾಲಿಟಿ, ಕ್ಲಾರಿಟಿ ಇರುವಂತ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು, ಕಂಫರ್ಟ್ ಆಗಿರ್ಬೋದು, ಕಲರ್ ಆಪ್ಷನ್ಸ್ ಆಗಿರ್ಬೋದು, boot space, C N G, mileage, performance ಪ್ರತಿಯೊಂದು ನಿಮಗೆ ಆಲ್ಟ್ರೋಜ್ ಅಲ್ಲಿ ಸಿಗುತ್ತೆ. ಎಮರ್ಜೆನ್ಸಿ ಎಕ್ಸಿಟ್ಗೆ ಆಸ್ ಯೂಶುವಲ್ Tata ಗಾಡಿಗಳಲ್ಲಂತೂ ಇದ್ದೇ ಇರುತ್ತೆ. ಇಲ್ಲಿ ಒಳಗೆ ಲಿವರ್ ಇದೆ, ಎಳೆದ್ರೆ ಟೈಲ್ ಗೇಟ್ ಒಳಗಿಂದ ರಿಲೀಸ್ ಮಾಡ್ಕೊಂಡು ಹೊರಗೆ ಬರ್ಬೋದು. ಇಷ್ಟು ರೇರ್ ಪ್ರೊಫೈಲ್ ಬಗ್ಗೆ. ಈಗ ಡೈರೆಕ್ಟಾಗಿ ಒಳಗೆ ಹೋಗೋಣ. ಓಲ್ಡ್ ಆಲ್ಟ್ರೋಸಲ್ಲಿ ಏನಿತ್ತು, C pillar mounted door handle, ಅದೇ ತರ ಕೊಟ್ಟಿದ್ದಾರೆ. ಒಳಗೆ ಸ್ಪೇಸ್ ಕಮ್ಮಿ ಕಾಣಿಸ್ತಾ ಇದೆ. ಏನು ಗೊತ್ತಾ? ಥೈ ಸಪೋರ್ಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಜೊತೆಗೆ ಈ ಸೀಟ್ ಕಂಪ್ಲೀಟ್ ಆಗಿ ಹಿಂದಕ್ಕಿದೆ. ನಾನು ಕೂತ್ಕೊಂಡು ತೋರಿಸ್ತೀನಿ ಎಷ್ಟಿದೆ ಸ್ಪೇಸ್ ಅಂತ. ಓಕೆ, ಸೀಟ್ನ ಕಂಪ್ಲೀಟ್ ಆಗಿ ಹಿಂದಕ್ಕೆ ಹಾಕಿದ್ರೆ ನನ್ನ ಹೈಟು ಫೈವ್ ಪಾಯಿಂಟ್ ಸಿಕ್ಸ್ ಇದೆ. ನನಗೆ ಲೆಗ್ ರೂಮ್, ನೀ ರೂಮ್ ಅಂತೂ ಇಲ್ಲವೇ ಇಲ್ಲ. ಹೆಡ್ ರೂಮ್ ಓಕೆ, ಸಫಿಷಿಯೆಂಟ್ ಇದೆ. ಅಂಡರ್ ಥೈ ಸಪೋರ್ಟ್ ಸಿಗ್ತಾ ಇದೆ. ಬಟ್ ಈ ಸ್ಪೇಸ್ ನನಗೆ ಸಾಲ್ತಾ ಇಲ್ಲ. ಸ್ವಲ್ಪ ಮುಂದಕ್ಕೆ ಹಾಕೋಣ. ಈಗ ನನ್ನ ಹೈಟ್ ಅವರೇ ಮುಂದೆ ಕೂತಿದ್ದಾರೆ. ಅವರ ಡ್ರೈವಿಂಗ್ ಪೊಸಿಷನ್ಗೆ ಸೆಟ್ ಮಾಡ್ಕೊಂಡಿದ್ದಾರೆ. ಈಗ ನನಗೆ ನೀ ರೂಮ್, ಲೆಗ್ ರೂಮ್ ಒಂದು ಸಫಿಷಿಯೆಂಟ್ ಆಗಿದೆ. ಆ್ಯಂಡ್ ಅಂಡರ್ ಥೈ ಸಪೋರ್ಟ್ ಸಿಗ್ತಿರೋದ್ರಿಂದ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ. ನನ್ನ ಸೈಜ್ ಅವ್ರು ಮೂರು ಜನ ಕೂರ್ಬೋದು, ಅಷ್ಟೊಂದು ಸ್ಪೇಸ್ ಇದೆ. ನಾನು ಸ್ವಲ್ಪ ಒಳಗೆ ಹೋಗ್ತೀನಿ. ಈಗ ನೋಡಿ, ಸೀಟ್ ಡಿಸೈನ್ ಚೆನ್ನಾಗಿದೆ. ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಸೆಂಟರ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಇದು ಸಿ ಎನ್ ಜಿ ವೇರಿಯಂಟ್ನಲ್ಲಿ ಕಂಪ್ಲೀಟ್ ಆಗಿ ಫ್ಯಾಬ್ರಿಕ್ ಸೀಟ್ ಅಪೋಲ್ಸ್ಟ್ರಿ ಕೊಟ್ಟಿದ್ದಾರೆ. ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಬರುತ್ತೆ. ಜೊತೆಗೆ door same similar old Altroz ಏನಿತ್ತು ಅದೇ ಡೋರ್ಸ್ ಬರುತ್ತೆ. ಇನ್ನು ಹಿಂದೆ ಕೂರುವಂಥವ್ರಿಗೆ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್, ಕೋಟ್ ಹುಕ್ ಇದೆ. ಜೊತೆಗೆ ಫ್ರಂಟ್ ಎರಡು ಸೀಟ್ನಲ್ಲಿ ಪಾಕೆಟ್ಸ್ ಕೊಟ್ಟಿದ್ದಾರೆ. ಮತ್ತೆ ಹಿಂದೆ ಕೂರೋರಿಗೆ ಎ ಸಿ ವೆಂಟ್ಸ್ ಇಲ್ಲಿದೆ. ಬ್ಲೋವರ್ನ ಇಲ್ಲಿಂದ ಕಂಟ್ರೋಲ್ ಮಾಡ್ಕೋಬೋದು. ಮತ್ತೆ ಸಿ ಟೈಪ್ ಪೋರ್ಟ್ ಇದೆ, ಸಿಕ್ಸ್ಟಿ ಫೈವ್ ವ್ಯಾಟ್ ಪೋರ್ಟ್ ಇದೆ. ಮೊಬೈಲ್ನ ಫಾಸ್ಟಾಗಿ ಚಾರ್ಜ್ ಮಾಡ್ಕೋಬೋದು. ಸೊ ನಮ್ಮ ಫೇವ್ರೇಟ್ ಸೀಟ್ ಡ್ರೈವರ್ ಸೀಟಲ್ಲಿ ಇದ್ದೀವಿ. ಕಂಫರ್ಟಬಲ್ ಆಗಿದೆ, ಸೈಡ್ ಸಪೋರ್ಟ್ ಚೆನ್ನಾಗಿದೆ, ಬೋಲ್ಸ್ಟರ್ಸ್ ತುಂಬ ತಿಕ್ಕಾಗಿದೆ. Six way manual adjustable driver seat ಬರುತ್ತೆ. ಇದು ಒಂದು ಹೈಟ್ ಅಡ್ಜಸ್ಟ್ಮೆಂಟಿಗೆ ಆ್ಯಂಡ್ ರಿಕ್ಲೈನ್ಗೆ ಸ್ವಲ್ಪ ಹಿಂದೆ ಇದೆ. ಕಂಫರ್ಟಬಲ್ ಆಗಿದೆ ಆ್ಯಂಡ್ ಕಮಾಂಡಬಲ್ ಆಗಿರುತ್ತೆ. ಆಲ್ಟ್ರೋಜ್ ಡ್ರೈವ್ ಮಾಡೋಕೆ ಒಳ್ಳೆ ಮಜಾ ಬರುತ್ತೆ ನೋಡಿ. ನಾನು ಡ್ರೈವ್ ಮಾಡಿದ್ದೀನಿ, ತುಂಬ ಲಾಂಗ್ ರೂಟು ಡ್ರೈವ್ ಮಾಡಿದ್ದೀನಿ. ನೆಕ್ಸಾನ್ ಹೋಗೋಕ್ಕಾಗತ್ತಾ ಅನ್ನೋಂಥ ಡೌಟ್ ಆಗಬೇಕು, ಆ ಥರ ರೋಡ್ಗಳಲ್ಲಿ ಆಲ್ಟ್ರೋಸ್ನ ಡ್ರೈವ್ ಮಾಡಿದ್ದೀನಿ. ಸೊ ನಮ್ಮ ಫ್ಯಾಮಿಲಿನಲ್ಲಿ ಒಂದು ಆಲ್ರೆಡಿ ಆಲ್ಟ್ರೋಜ್ ಇದೆ, ಅದು ಪೆಟ್ರೋಲ್ ವೇರಿಯಂಟು, ಡೀಸೆಲ್ಲು ಅಲ್ಲ. ಒಳ್ಳೆ ಮಜಾ ಬರುತ್ತೆ ಡ್ರೈವ್ ಮಾಡಬೇಕಾದ್ರೆ. ಇನ್ನು ಆಲ್ಟ್ರೋಜ್ ಡೀಸೆಲ್ ಅಂತೂ ನೆಕ್ಸ್ಟ್ ಲೆವೆಲೇ ಮಜಾ ಕೊಡುತ್ತೆ. ಸೊ ನನ್ನ ಹೈಟಿಗೆ, ನನ್ನ ಡ್ರೈವಿಂಗ್ ಪೊಸಿಷನ್ಗೆ ಸೀಟ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಕಂಫರ್ಟಬಲ್ ಆಗಿದೆ. ಹಿಂದೆ ನೋಡಿ, ಸ್ವಲ್ಪ ಸಿಕ್ಸ್ ಫೀಟ್ ಇರೋಂಥವ್ರು ಮೂರು ಜನ ಕೂತಿರೋಂಗೆ ಕಾಣ್ತಾರೆ. ಸೊ ಅವರಿಗೆ ಎಷ್ಟಿದೆ ಸ್ಪೇಸ್ ಅಂತ ತೋರಿಸಿ ಹೇಗೆ.
किसी वीडियो में यही दिखाने।
ಆ್ಯಕ್ಚುಲಿ ಇನ್ನೊಂದು ನಾನು ನೋಟಿಸ್ ಮಾಡಿದೆ, ಡೋರಲ್ಲಿ ಏನು ಚೇಂಜಸ್ ಇಲ್ಲ ಅಂತ ಹೇಳಿದೆ ಅಲ್ವಾ? ನೋಡಿ, ಇಲ್ಲಿ ಡೋರ್ ಹ್ಯಾಂಡಲ್ ಚೇಂಜ್ ಆಗಿದೆ, ಜೊತೆಗೆ ಲಾಕ್ ಕೂಡ ದೊಡ್ಡದಾಗಿದೆ. ಅದನ್ನ ಬಿಟ್ಟರೆ ಇಲ್ಲಿ O R V M controller ಇದೆ, ಮತ್ತೆ ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಬರುತ್ತೆ. ಡ್ರೈವರ್ ಸೈಡ್ಗೆ ಮಾತ್ರ ಇಲ್ಯುಮಿನೇಷನ್ ಮತ್ತೆ ಒನ್ ಟಚ್ ಡೌನ್ ಬರುತ್ತೆ. ಬೇರೆ ಎಲ್ಲದಕ್ಕೂ ಒನ್ ಟಚ್ ಡೌನ್ ಬೇಡ, ಅಟ್ಲೀಸ್ಟ್ ಇಲ್ಯುಮಿನೇಷನ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇನ್ನು Tata ಗಾಡಿಗಳಲ್ಲಿ ಪಾಕೆಟ್ಸ್ ಅಂತೂ ದೊಡ್ಡದಾಗಿರುತ್ತೆ ಡೋರ್ನಲ್ಲಿ. ಇಲ್ಲಿ ಆರಾಮಾಗಿ ಒಂದು ಲೀಟರ್ ಬಾಟಲ್ ಇಡ್ಬೋದು ಅನ್ಕೊಂತೀನಿ, ದಪ್ಪ ಬಾಟಲ್ನೇ. ಸೊ ಸ್ಪೇಸ್ ಇದೆ. ಇನ್ನು ಸ್ಟೇರಿಂಗ್ ವೀಲ್ ನೋಡಿ, ಲೆದರ್ ರ್ಯಾಪ್ ಕೊಟ್ಟಿದ್ದಾರೆ. ಸೊ ಏನು ನೆಕ್ಸಾನ್ ಟಿಯಾಗೋನಲ್ಲಿ ಬರುತ್ತೆ ಅದೇ ಥರ ಒಂದು ಸ್ಟೇರಿಂಗ್ ವೀಲ್ ಇದು. White and black colour, beige colour ಇದೆ ಆ್ಯಕ್ಚುಲಿ. ಮತ್ತು ಈ ಸ್ಟೇರಿಂಗ್ ವೀಲ್ನ ಟಿಲ್ಟ್ ಮಾತ್ರ ಅಡ್ಜಸ್ಟ್ ಮಾಡ್ಬೋದು, ಟೆಲಿಸ್ಕೋಪಿಕ್ ಕೊಟ್ಟಿಲ್ಲ. ಆ್ಯಂಡ್ ಲೆಫ್ಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್ ಮತ್ತು ರೈಟ್ ಸೈಡ್ನಲ್ಲಿ ಹೆಡ್ ಲ್ಯಾಂಪ್ ಮತ್ತು ಇಂಡಿಕೇಟರ್ ಟಾಗಲ್ ಸ್ವಿಚ್ ಬರುತ್ತೆ. ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರುತ್ತೆ. ಆ್ಯಕ್ಚುಲಿ ಈಗ ಕೀ ಇಲ್ಲದೆ ಇರೋ ಕಾರಣ ನಮಗೆ ತೋರಿಸೋದಕ್ಕಾಗಲ್ಲ. ಸೊ ನೆಕ್ಸ್ಟ್ ಇನ್ ಡೆಪ್ತ್ ರಿವ್ಯೂನಲ್ಲಿ ನಿಮಗೆ ತೋರಿಸ್ತೀನಿ. ಕಂಪ್ಲೀಟಾಗಿ ಡಿಜಿಟಲ್ ಬರುತ್ತೆ. ಸೊ ಏನೆಲ್ಲ ಬೇಕು ನಮಗೆ ಡ್ರೈವಿಂಗ್ ಡಾಟಾ ಅದನ್ನ ಅಲ್ಲಿ ನೋಡ್ಕೋಬೋದು. ಇನ್ನು ಇದು ಬಂದು ten point two five inch touch screen infotainment system, full H D ಬರುತ್ತೆ. ಹಾರ್ಮನ್ ಸಿಸ್ಟಮ್ ಇದು. ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ, ಅದನ್ನ ಈಗ ತೋರ್ಸೋಕ್ಕಾಗಲ್ಲ, ಬಟ್ ಕ್ಲಾರಿಟಿ ಮಾತ್ರ ಸಖತ್ತಾಗಿರುತ್ತೆ. ಮತ್ತೆ ಏಟ್ ಸ್ಪೀಕರ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಈ ಆಲ್ಟ್ರೋಸ್ ನಲ್ಲಿ. ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಡ್ಯಾಶ್ ಬೋರ್ಡ್ ಡಿಸೈನ್ ನೋಡಿ. ಪ್ರೀವಿಯಸ್ ಏನಿತ್ತು ಅದೇ ತರ ಡಿಸೈನ್, ಇಲ್ಲಿಂದ ಈ ಡಿಸೈನ್ ಎಲ್ಲ ಸೇಮ್ ಬರುತ್ತೆ. ಪ್ರೀವಿಯಸ್ ಆಕ್ಚುಲಿ ಇಲ್ಲಿ ಸ್ಕೂಪ್ ಔಟ್ ಇತ್ತು, ಈಗೆಲ್ಲ ಅದನ್ನ ಕಾಂಟೂರ್ಸ್ ಮಾಡಿ ಜೊತೆಗೆ ಕ್ರೀಸ್ ಔಟ್ ಮಾಡಿದ್ದಾರೆ. ಸೊ ಎಡ್ಜಸ್ ಜಾಸ್ತಿ ಕೊಟ್ಟಿದ್ದಾರೆ. ಸೊ ಡಿಫ್ರೆಂಟ್ ಆಗಿ ಕಾಣುತ್ತೆ ಅಷ್ಟೇನೆ, ಬಟ್ ಸಿಮಿಲರನೇ. ಪ್ರೀವಿಯಸ್ ಏನು ಡಿಸೈನ್ ಇತ್ತು ಅದ್ರ ಮೇಲೇನೆ ಇದನ್ನ ಕವರ್ ಅಪ್ ಮಾಡಿರೋದು. ಆ್ಯಂಡ್ ನನಗೆ ಇಷ್ಟ ಆಯ್ತು, ಇದು ಚೆನ್ನಾಗಿ ಕಾಣ್ತಾ ಇದೆ. ಗ್ಲೌ ಬಾಕ್ಸ್ ನೋಡಿ, ದೊಡ್ಡದಾಗೇ ಇದೆ, ಒಳ್ಳೆ ಸ್ಪೇಸ್ ಇದೆ. ಆ್ಯಂಡ್ ಇದರಲ್ಲಿ ಟ್ರೇ ಕೂಡ ಕೊಟ್ಟಿದ್ದಾರೆ, ಲೈಟ್ ಕೂಡ ಇರುತ್ತೆ ಇದರಲ್ಲಿ ನಾರ್ಮಲ್ ಆಗಿ. ಇಲ್ಲಿರುವಂಥದ್ದು automatic climate control unit, digital ಬರುತ್ತೆ, ಅಂದ್ರೆ ಟಚ್ ಬೇಸ್ ಸಿಸ್ಟಮ್ ಇದು. ಇದು ಒಂದು ಫ್ಯಾನ್ ಸ್ಪೀಡ್ ಕಂಟ್ರೋಲರ್ ಮತ್ತೆ ಇದು ಒಂದು ಟೆಂಪರೇಚರ್ ಕಂಟ್ರೋಲರ್ ಇರುತ್ತೆ. ಕೆಳಗೆ ಒಂದು ಟ್ವೆಲ್ ವೋಲ್ಟ್ ಪೋರ್ಟ್ ಇದೆ, ಸಿಕ್ಸ್ಟಿ ಫೈವ್ ವ್ಯಾಟ್ದು ಸಿ ಪೋರ್ಟ್ ಮತ್ತೆ ಒಂದು ಯು ಎಸ್ ಬಿ ಪೋರ್ಟ್ ಇದೆ. ಜೊತೆಗೆ ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರುತ್ತೆ. ಯಾರ್ದೆಲ್ಲ ಮೊಬೈಲ್ ವೈರ್ಲೆಸ್ಲಿ ಚಾರ್ಜ್ ಮಾಡ್ಬೋದು ಅಂತ ಇಲ್ಲಿಟ್ರೆ ಚಾರ್ಜ್ ಆಗೋಗುತ್ತೆ. ಇನ್ನು ಇದು five speed manual gear lever, C N G variant ಇದು. Tata ಆಲ್ಟ್ರೋಸ್ನಲ್ಲಿ ಹೊಸದಾಗಿ five speed A M T automatic manual transmission ಕೂಡ ಲಾಂಚ್ ಮಾಡಿದ್ದಾರೆ. ಅದನ್ನು ಬಿಟ್ಟರೆ six speed D C A ಕೂಡ ಇದೆ ಆ್ಯಂಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಹ್ಯಾಂಡ್ ಬ್ರೇಕ್ ಪ್ಲೇಸ್ಮೆಂಟ್ ಮತ್ತು ಎರಡು ಕಪ್ ಹೋಲ್ಡರ್ಸ್ ಇದೆ, ಮತ್ತು ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ, ಸ್ಲೈಡಬಲ್ ಇದೆ. ಆ್ಯಂಡ್ ಇದ್ರ ಕೆಳಗೆ ಎಸ್ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಐಟಮ್ಸ್ನ ಇದ್ರೊಳಗೆ ಇಡ್ಬೋದು. ಎಲೆಕ್ಟ್ರಿಕ್ ಸನ್ ರೂಫ್ ಬರುತ್ತೆ, ವಾಯ್ಸ್ ಕಮಾಂಡಿಂದ ಇದು ಓಪನ್ ಆಗುತ್ತೆ. ಕರ್ಟೈನ್ ಮಾತ್ರ ನಾವೇ ಮ್ಯಾನ್ಯಲ್ ಆಗಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ manual day night I R V M ಇದೆ, ಅದನ್ನ ಮ್ಯಾನ್ಯಲ್ ಆಗಿ ನಾವೇ ಸೆಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಸನ್ ವೈಸರ್ಸ್, ವ್ಯಾನಿಟಿ ಮಿರರ್ ಇಲ್ಲ ಇದರಲ್ಲಿ. ಇದರಲ್ಲಿ ಕೋ ಡ್ರೈವರಿಗೆ ವ್ಯಾನಿಟಿ ಮಿರರ್ ಕೊಟ್ಟಿದ್ದಾರೆ, ಮತ್ತೆ ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಇದೆ. ಸೊ ಈಗ ಇನ್ನೊಂದು ಗಾಡಿ ನೋಡುವ ಬನ್ನಿ. ಇನ್ನು ಇಲ್ಲಿ ಒಂದು ಆಲ್ಟ್ರೋಜ್ ಇದೆ, ಕಂಪ್ಲೀಟ್ ಆಗಿ ಆಕ್ಸೆಸರೀಸ್ ಫಿಟ್ ಆಗಿದೆ. ಸೊ ಏನೆಲ್ಲ ಆಕ್ಸೆಸರಿ ಕೊಟ್ಟಿದ್ದಾರೆ, ಒಂದು ಸೈಡಲ್ಲಿ ನೋಡೋದಾದ್ರೆ ಡೋರ್ನ ಗಾರ್ನಿಷ್ ಏನ್ ಬರುತ್ತೆ, ಸೈಡ್ ಡೋರ್ನ ಒಂದು ಕ್ಲಾಡಿಂಗ್ ಏನ್ ಬರುತ್ತೆ ಅದನ್ನ ಹಾಕಿದ್ದಾರೆ. ಫ್ರಂಟ್ ಅಲ್ಲಿ ಕ್ರೋಮ್ ಗಾರ್ನಿಷ್ ಇದೆ, ಕಾರ್ನರ್ ಅಲ್ಲಿ ಒಳಗೆ ಸೀಟ್ ಕವರ್ಸ್ ಇದೆ. ಸೊ ಸೀಟ್ ಕವರ್ಸ್ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು ಇದು. ಏನಕ್ಕೆ ಈ ತರ ಕೊಟ್ಟಿದ್ದಾರೆ ಅಂದ್ರೆ ಈ ಗಾಡಿನಲ್ಲಿ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ, ಇಲ್ಲಿ ಏರ್ ಬ್ಯಾಗ್ ಇರುತ್ತೆ, ಹಾಗಾಗಿ ಜಸ್ಟ್ ಈ ತರ ಕವರ್ನ ಕೊಟ್ಟಿರೋದು. ಬ್ಯಾಕ್ ಸೈಡ್ ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ಕ್ರೋಮ್ ಗಾರ್ನಿಷ್ ಕೊಟ್ಟಿದ್ದಾರೆ. ಸೊ ಏನಂದ್ರೆ ಆಕ್ಸೆಸರೀಸ್ ಅಂದ್ರೆ ಜಸ್ಟ್ ಕ್ರೋಮ್ ಮಾತ್ರ ಅಲ್ಲ, ಏನೆಲ್ಲ ಆಕ್ಸೆಸರೀಸ್ ಬರುತ್ತೆ ಅಂತ ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಸೀಟ್ ಆಪ್ಷನ್ಸ್ ಕೊಟ್ಟಿದ್ದಾರೆ, ಮಿನಿ ಸೀಟ್ಗಳನ್ನ ಇಟ್ಟಿದ್ದಾರೆ. ಪೆಟ್ಸಿಗೆ ಏನೆಲ್ಲ ಬೇಕು ಅದನ್ನ ಇಲ್ಲಿ ತೋರಿಸಿದ್ದಾರೆ. ಮತ್ತೆ ಡ್ಯಾಶ್ ಕ್ಯಾಮ್ರಾಗಳು ಮತ್ತೆ ಪವರ್ ಅಡಾಪ್ಟರ್ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ನೀವು ಬೇಕು ಅಂದ್ರೆ ಆಲ್ಟ್ರೋಸಿಗೆ ಹಾಕ್ಸ್ಕೋಬೋದು. ಹಾಗೆ ಮೇಲ್ ನೋಡಿ ರೈನ್ ವೈಸರ್ ಕೊಟ್ಟಿದ್ದಾರೆ, ಸ್ಕಫ್ ಪ್ಲೇಟ್ ಇದೆ. ಸೊ ಏನೆಲ್ಲ ಬೇಕು ನೀವು ಗಾಡಿ ತಗೋಬೇಕಾದ್ರೆ ಬುಕ್ ಮಾಡಿದಾಗ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಷ್ಟು Tata ಆಲ್ಟ್ರೋಜ್ ಫೇಸ್ ಲಿಫ್ಟ್ನ ಬಗ್ಗೆ ಜಸ್ಟ್ ಗ್ಲಾನ್ಸ್ ತೋರಿಸಿದ್ದೀನಿ ಅಷ್ಟೇ, ಏನೆಲ್ಲ ಅಪ್ಡೇಟ್ಸ್ ಇದೆ, ಹೇಗಿದೆ ಗಾಡಿ ಅಂತ. ನೆಕ್ಸ್ಟ್ ಡ್ರೈವ್ ರಿವ್ಯೂ ಬರುತ್ತೆ, ಅದರಲ್ಲಿ ಇನ್ ಡೆಪ್ತ್ ರಿವ್ಯೂ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ಅದನ್ನು ಕೂಡ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತೆ ನೀವೇನಾದರೂ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ CarTech Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬೈ ಬಾಯ್.